ಪ್ರಾಡಕ್ಟ್ ಒಳ್ಳೆ ಕುಕ್ಕರ್ ಇಷ್ಟ ಇದ್ದರೆ ತಗೊಳ್ಳಿ. ನನಗೆ ಇಷ್ಟ ಆಗಿದೆ, ನಾನು ತಗೊಂಡಿದ್ದೀನಿ. ವಿಡಿಯೋ ಫುಲ್ ನೋಡಿ, ಸಪೋರ್ಟ್ ಮಾಡಿ.
Hi friends, welcome back to my YouTube channel. ಇವತ್ತು ನಾನು ಒಂದು ಫ್ಲಿಪ್ಕಾರ್ಟಿಂದ ಒಂದು ಐಟಮ್ ತರಿಸಿದೆ, ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಇಷ್ಟ ಆದರೆ ನೀವು ತರಿಸ್ಕೊಳ್ಳಿ. ನನಗೆ ಇಷ್ಟ ಆಯಿತು, ಯಾಕಂದರೆ ತುಂಬ ಕಮ್ಮಿ ಬೆಲೆಗೆ ಸಿಕ್ತು ನನಗೆ. ಅಂದರೆ ನಾವು ಅಂಗಡೀಲಿ ಮತ್ತು ಈ ಮನೆ ಹತ್ರ ಎಲ್ಲ ಬರ್ತಾರೆ ನೋಡಿ, ಅವ್ರ ಹತ್ರ ತಗೊಳಕ್ಕೆ ತುಂಬ ರೈಟ್ ಹೇಳ್ತಾರೆ. ಅದಕ್ಕೋಸ್ಕರ ಅಂದರೆ ಅವ್ರ ಹತ್ರ ಕಂಬೋ ಪ್ಯಾಕ್ಗಳು ಸಹ ಸಿಗೋದಿಲ್ಲ. ಒಂದು ತಗೋಬೇಕು ಇಲ್ಲ ಎರಡು ತಗೋಬೇಕು, ಆ ಥರ ಇರುತ್ತೆ. ಸಪ್ರೇಟ್ ಸಪ್ರೇಟ್ ಬಿಲ್ ಕೊಟ್ಟು. ಇಲ್ಲೇನೇ ಇಲ್ಲ, ಈ ಫ್ಲಿಪ್ಕಾರ್ಟಲ್ಲಿ ನಾನು ಇದನ್ನು ತರಿಸಿರೋದು. ತುಂಬ ಕಮ್ಮಿಗೆ 1416 ರೂಪಾಯಿಗೆ ನನಗೆ 3 ಕುಕ್ಕರ್ ಸಿಕ್ಕಿದೆ. ಕುಕ್ಕರ್ ಬಗ್ಗೆನೇ ನಾನು ಮಾತಾಡ್ತಾ ಇರೋದು. ನೋಡಿ, ಇಷ್ಟ ಆದರೆ ನೀವು ತಗೊಳ್ಳಿ. ಬನ್ನಿ, ನಾನು ತೋರಿಸ್ತೀನಿ ಅದು ಯಾವ ಥರ ಇದ್ದಾವೆ ಅಂತ ಹೇಳ್ಬಿಟ್ಟು. ನಿಮ್ಗೆ ಇಷ್ಟ ಆದರೆ ತಗೊಳ್ಳಿ, ಅಂದರೆ ಚೆನ್ನಾಗಿದೆಯಲ್ಲ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋ ಮಾಡಾಕ್ತಾ ಇರೋದು ಅಷ್ಟೇ ಫ್ರೆಂಡ್ಸ್, ಬೇರೆ ಏನೂ ಇಲ್ಲ. ಮತ್ತು ನನಗೆ ಈ ಜ್ವರದ ಬಕ್ಕೆ ಥರ ಆಗ್ಬಿಟ್ಟಿದೆ, ಇಲ್ಲಿ ನೋಡ್ತಾ ಇರ್ಬೋದು ನೀವು ಇದು ಯಾವ ಥರ ಆಗಿದೆ ಅಂತ. ಇದಕ್ಕೆ ಏನು ಹಚ್ಚಿದ್ರು ಕಮ್ಮಿ ಐತೆ ಇಲ್ಲ. ಯಾರಿಗಾದ್ರೂ ಏನಾದರೂ ಮನೆ ಮದ್ದು ಔಷಧಿ ಗೊತ್ತಿದ್ರೆ ಹೇಳಿ ನನಗೆ, ನಾನು ಅದನ್ನು ಯೂಸ್ ಮಾಡ್ತೀನಿ. ಬನ್ನಿ, ಇವಾಗ ನಾನು ಕುಕ್ಕರ್ ತೋರಿಸ್ತೀನಿ ನಿಮಗೆಲ್ಲ.
ಇದೇ ಬಾಕ್ಸ್ ಅದು ಕುಕ್ಕರ್ದು ನೋಡಿ, 5 ಲೀಟರು, 3 ಲೀಟರು, 2 ಲೀಟರು. ಬನ್ನಿ, ಅಂದರೆ ನಾನು ಇದನ್ನು ಓಪನ್ ಮಾಡಿದ್ದೀನಿ ಆವಾಗಲೇ. ಬಾಕ್ಸನ್ನು ತೋರಿಸ್ತೀನಿ ನಿಮಗೆ. ನಾನು ಆವಾಗಲೇ ಇದನ್ನು ಓಪನ್ ಮಾಡಿಬಿಟ್ಟಿದ್ದೀನಿ, ಓಪನ್ ಮಾಡಿ ತೆಗೆದಿಟ್ಟಿದ್ದೀನಿ. ಇನ್ನೊಂದು ಎರಡು ಇದರೊಳಗಡೆ ಇದ್ದಾವೆ, ಅದನ್ನು ತೆಗಿಯೋಣ ಈಗ. ಸಣ್ಣವಿವು. ಫಸ್ಟು ನೋಡಿ, ತುಂಬ ಚೆನ್ನಾಗೈತೆ ಒಟ್ಟಿನಲ್ಲಿ. ತೋರಿಸ್ತೀನಿ ರೀ ಇವಾಗ. ಮೊದಲಿಗೆ ನಾನಿಲ್ಲಿ 5 ಲೀಟರ್ ಕುಕ್ಕರನ್ನು ತಗೋತಾ ಇದ್ದೀನಿ. ಇದೇ ನೋಡಿ 5 ಲೀಟ್ರ್ ಕುಕ್ಕರ್. ನಾನು ಅಂದ್ಕೊಂಡೆ ಇದೇನಪ್ಪ ಇಷ್ಟು ಕಮ್ಮಿ ಬೆಲೆಗಿದೆ, ಇದೇ ಸಿಲ್ವರ್ ಪಾತ್ರೆ ಥರ ಇರುತ್ತೆ ಏನೋ ಅಂತ ಬುಕ್ ಮಾಡಿದ್ಮೇಲೆ ಯೋಚನೆ ಮಾಡಿದೆ. ಇಲ್ಲ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ, ತುಂಬ ವೆಯ್ಟ್ ಕೂಡ ಇದೆ, ವೆಯ್ಟ್ ಇದೆ, ಪರವಾಗಿಲ್ಲ. ಅಂದರೆ ಇನ್ನು ಅವ್ರ ತಾನೇ ನಮಗೆ 1416 ರೂಪಾಯಿಗೆ ಈ ಎಂಥ ಕುಕ್ಕರ್ಗಳು ಕೊಡ್ತಾರೆ ಅಂದರೆ ಚೆನ್ನಾಗಿದೆ, ಪರವಾಗಿಲ್ಲ. ಈ ಮಿಡಿಲ್ ಕ್ಲಾಸ್ ಹೆಣ್ಮಕ್ಳು ಆರಾಮಾಗಿ ತಗೊಂಡು ಯೂಸ್ ಮಾಡ್ಬೋದು. ನಾವೇನು ದುಡ್ಡಿರೋ ಅಂತಾರಲ್ಲ, ದುಡ್ಡಿದ್ರೆ ನಾವು ಒಳ್ಳೆ ಕಾಸ್ಟ್ಲಿ ರೇಟ್ದೆ ತಾತಿದ್ದು. ಆದರೆ ನಮ್ಮ ಹತ್ರ ನಿಜವಾಗ್ಲೂ ದುಡ್ಡಿಲ್ಲ. ಸೊ ಹಾಗಾಗಿ ನಾನು ಈ ಥರ ಕುಕ್ಕರನ್ನು ತಗೊಂಡಿರೋದು. ಆದರೆ ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಹೇಳಬೇಕಂದ್ರೆ. ನೋಡಿ, 5 ಲೀಟ್ರದ್ದು ಇದು. ಇದ್ರ ಮುಚ್ಚಳ ಬಂದು ಇಲ್ಲಿದೆ ಪ್ಯಾಕಿಂಗಲ್ಲಿ ತೆಗಿತಾ ಇದ್ದೀನಿ ನೋಡಿ. ಇದು ಬಂದು ಇದ್ರ ಮುಚ್ಚಳ, ಇದು ಮುಚ್ಚಳನೂ ಅಷ್ಟೇ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಮುಚ್ಚಳ ಕೂಡ. ನೋಡ್ತಾ ಇರ್ಬೋದು ನೀವಿಲ್ಲಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇದು ಮುಚ್ಚಳನೂ ಅಷ್ಟೇ ತುಂಬ ವೆಯ್ಟ್ ಇದೆ. ನೋಡಿದ್ರಲ್ಲ 5 ಲೀಟ್ರ್ ಕುಕ್ಕರ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು, ತುಂಬ ಚೆನ್ನಾಗಿದೆ. ಬೇಕಾದರೆ ನೀವು ತಗೊಳ್ಳಿ, ಇಲ್ಲ ಅಂದರೆ ಬೇಡ. ನನಗಿಷ್ಟ ಆಯಿತು, ಇದನ್ನು ತೋರಿಸ್ಬೇಕು ಅಂತ ಇತ್ತು, ಅದಕ್ಕೋಸ್ಕರ ನಾನು ತೋರಿಸಿದ್ದು. ಇವಾಗ ನೆಕ್ಸ್ಟು ಇದನ್ನು ಎತ್ತಿ ಪಕ್ಕದಲ್ಲಿ ಇಟ್ಬಿಟ್ಟು ಇವಾಗ 3 ಲೀಟರ್ ಕುಕ್ಕರನ್ನು ನಾನು ತಗೋತಾ ಇದ್ದೀನಿ. 3 ಲೀಟರ್ ಕುಕ್ಕರು ಅಷ್ಟೇ ಎಷ್ಟು ಚೆನ್ನಾಗಿದೆ ನೋಡಿ, ಪುಟಾಣಿ ಪುಟಾಣಿಯಾಗಿ. ಅಂದರೆ ಸಾಕು, ಚಿಕ್ಕ ಫ್ಯಾಮಿಲಿಗಳಿಗೆ ಸಾಕು ಹೇಳಬೇಕಂದ್ರೆ. ಈ ತುಂಬ ಜನ ಇರ್ತಾರಲ್ಲ ಅವ್ರಿಗೇನು ಬೇಡ, ಈ ಚಿಕ್ಕ ಚಿಕ್ಕ ಫ್ಯಾಮಿಲಿಗಳಿಗೆ ಸಾಕು. ಇದು ಇದರ ಮುಚ್ಚಳ, ಇದು 3 ಲೀಟ್ರ್ ಕುಕ್ಕರ್ ಮುಚ್ಚಳ ಇದು. ಇದು ಅಷ್ಟೇ ತುಂಬ ಚೆನ್ನಾಗಿದೆ, ಪುಟಾಣಿ ಪುಟಾಣಿಯಾಗಿ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ ನಾನು. ಅಂದರೆ ತುಂಬ ಚೆನ್ನಾಗಿದೆ. ಅಂಗಡೀಲಿ ಒಂದಕ್ಕೆ ತುಂಬ ದುಡ್ಡು ಕೊಡಬೇಕು, ಒಂದು 800 ರೂಪಾಯಿ ಅನಿಸುತ್ತೆ. ಒಂದು 3 ಲೀಟರ್ ಕುಕ್ಕರು 700-800 ರೂಪಾಯಿ ಇರುತ್ತೆ. ಮತ್ತು ನೆಕ್ಸ್ಟು ಇನ್ನೊಂದು ಪುಟಾಣಿ ಬಿಲ್ಟಾಣಿ ಥರ ಅದು ಚೆನ್ನಾಗಿದೆ, ಅದನ್ನು ತೋರಿಸ್ತೀನಿ ನೆಕ್ಸ್ಟು ನಾನು. 2 ಲೀಟರ್ ಕುಕ್ಕರು ಇದನ್ನು ಇಡೋಣ ಸೈಡಲ್ಲಿ. ಇವಾಗ 2 ಲೀಟರ್ ಕುಕ್ಕರನ್ನು ನಾನು ತಗೋತಾ ಇದ್ದೀನಿ ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನಿಜಲ್ಲೂ ಒಂಥರ ಪಾನ್ ಥರ ಇದೆ ಇದು, ಚಿಕ್ಕ ಪಾನೆ. ಇದರಲ್ಲಿ ಒಂದು ಅರ್ಧ ಗ್ಲಾಸು ಮತ್ತು ಒಂದು ಗ್ಲಾಸ್ ಅಕ್ಕಿ ಹಾಕ್ಕೋಬೋದು. ಇಲ್ಲಿವರೆಗೂ ಹಾಕ್ಬಿಟ್ಟು ಒಂದು ಅರ್ಧ ಗ್ಲಾಸ್ ಅಕ್ಕಿಗೆ ಒಂದು ಗ್ಲಾಸ್ ನೀರು ಹಾಕ್ಬಿಟ್ಟು ಆರಾಮಾಗಿ ಇದರಲ್ಲೂ ರೈಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಇದುವೇ. ಮತ್ತು ಈ 3 ಲೀಟ್ರ್ ಮುಚ್ಚಳ ಏನಿದೆಯಲ್ಲ ಅದೇ ಕೂಡ 2 ಲೀಟ್ರ್ ಕುಕ್ಕರ್ಗೂ ಸಹ ಇದೇ ಮುಚ್ಚಳನ ಹಾಕಬೇಕು ನಾವು. ನೋಡಿ, ಇದೇ ಮುಚ್ಚಳ ಇದಕ್ಕೂ, ಇದಕ್ಕೇನು ಸಪ್ರೇಟಾಗಿ ಕೊಟ್ಟಿಲ್ಲ ಅವರು. ಆದರೂ ನಿಜವಾಗ್ಲೂ ತುಂಬ ಚೆನ್ನಾಗಿದ್ದಾವೆ 3 ಕುಕ್ಕರುವೆ. ಇದು ಕೂಡ ವೆಯ್ಟ್ ಇದೆ, ಅಂದರೆ ಕುಕ್ಕರ್ ಎಷ್ಟು ವೆಯ್ಟ್ ಇರ್ಬೇಕು ಅಷ್ಟು ವೆಯ್ಟ್ ಇದೆ. ತೀರಾ ಕಲ್ಲು ಬಂಡೆ ಥರ ಏನಿಲ್ಲ, ಎಷ್ಟು ಇರ್ಬೇಕು ಅಷ್ಟಿದೆ. ತೀರಾ ದಪ್ಪ ಇದ್ರೂ ಅದು ಇದು ಮಾಡೋಕ್ಕೆಲ್ಲ ಕಷ್ಟ ಆಗುತ್ತೆ. ಇದು ಕರೆಕ್ಟಾಗಿದೆ. ಆದರೆ ನನಗೆ ಆಶ್ಚರ್ಯ ಆಯಿತು, ಏನಪ್ಪ ಆನ್ಲೈನಲ್ಲಿ ಫಸ್ಟ್ ಟೈಮ್ ಇದೆ ಒಳ್ಳೆ ಇದು ಬಂದಿರೋದು ಹೇಳ್ಬೇಕಾದ್ರೆ ನನಗೆ. ನಾನು ಸುಮಾರು ಸರಿ ಆನ್ಲೈನಲ್ಲಿ ಏನೇನೋ ಐಟಮ್ ತಗೊಂಡಿದ್ದೀನಿ, ಯಾವುದೂ ಅಷ್ಟು ಇಷ್ಟ ಆಗಿರಲಿಲ್ಲ ನನಗೆ. ಅದಕ್ಕೆ ನಾನು ಯಾವುದೂ ತೋರ್ಸೋಕ್ಕೆ ಹೋಗಿಲ್ಲ. ಇದೇ ಫಸ್ಟ್ ಟೈಮ್ ಅಂದರೆ ತುಂಬ ಚೆನ್ನಾಗಿದೆ ಅಂತ ಇದನ್ನು ನಿಮ್ಮ ಜೊತೆ ಹಂಚ್ಕೋತಾ ಇರೋದು. ಯಾರಾದರೂ ತಗೊಳ್ಳೋರು ಇರ್ತಾರೆ, ಎಲ್ಲ ಒಂದೇ ಥರ ದುಡ್ಡಿರೋರೇ ಇರೋದಿಲ್ಲ ಅಲ್ವಾ, ಕಮ್ಮಿ ರೇಟಲ್ಲಿ ತಗೊಳ್ಳೋರು ಇರ್ತಾರೆ. ಅದಕ್ಕೋಸ್ಕರ ನಾನು ಇದ್ರ ಲಿಂಕನ್ನು ಹಾಕಿರ್ತೀನಿ ನನ್ನ ಯೂಟ್ಯೂಬ್ ಚಾನಲಲ್ಲಿ. ಇದರ ಲಿಂಕನ್ನು ಸಹ ಈ ವಿಡಿಯೋ ಹಾಕ್ತೀನಲ್ಲ ಅಲ್ಲಿ ಹಾಕಿರ್ತೀನಿ ನಾನು. ಯಾರಿಗಾದ್ರೂ ಇಷ್ಟ ಆದರೆ ಇದನ್ನು ತಗೊಳ್ಳಿ. ಮತ್ತು ಎಲ್ಲ ಕುಕ್ಕರ್ ಒಂದ್ಸರಿ ಇನ್ನೊಮ್ಮೆ ತೋರಿಸ್ತೀನಿ ನೋಡಿ. ನೀವು ಇಲ್ಲಿ ಯಾವ ಥರ 1 2 3 ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಮತ್ತು ಇದ್ರ ವಿಸಲ್ ಕೂಡ ಕೊಟ್ಟಿದ್ದಾರೆ, 2 ವಿಸಲ್ ಕೊಟ್ಟಿದ್ದಾರೆ. ನೋಡ್ಬೋದು ಇಲ್ಲಿ 2 ಮುಚ್ಚಳ ಅಲ್ವಾ, ಅದಕ್ಕೆ ಅವರು 2 ವಿಸಲ್ ಕೊಟ್ಟಿದ್ದಾರೆ. ನಾನು ಅಂದ್ಕೊಂಡಿರಲಿಲ್ಲ ಇದಕ್ಕೆ 2 ಇದು ಮುಚ್ಚಳ ಇದೆ ಅಂತ ಹೇಳ್ಬಿಟ್ಟು. ಆಮೇಲೆ ನೋಡಿದೆ 3 ಇರ್ಬೋದು ಅಂತ ಅಂದ್ಕೊಂಡಿದ್ದೆ, ಇಲ್ಲ ಅದು 2 ಇದೆ. ಅಂದರೆ ಇದು ಕೊಂಬೋ ಪ್ಯಾಕ್ ಅಲ್ವಾ, ಅದಕ್ಕೋಸ್ಕರನೇ ಅದಕ್ಕೆ ಅದೇ ಬಂದಿದೆ. ಹಾಗಾಗಿ ಒಟ್ಟಿನಲ್ಲಿ ತುಂಬ ಚೆನ್ನಾಗಿದೆ, ತಗೋಬೋದು. ತುಂಬ ಕಮ್ಮಿ ಬಜೆಟಲ್ಲಿ ಸಿಕ್ತು.
ಹಾಗಾಗಿ ನೀವು ತಗೊಳ್ಳಿ ಇಷ್ಟ ಆದರೆ ಅಂತ ನಾನು ಹೇಳ್ತೀನಿ ಅಷ್ಟೇ. ಇಷ್ಟ ಇದ್ದವ್ರು ತಗೊಳ್ಳಿ, ಇಲ್ಲ ಏನಿಲ್ಲ, ಆದರೂ ಚೆನ್ನಾಗಿದೆ ಅಂತ ತೋರಿಸ್ತಾ ಇರೋದಷ್ಟೇ. ನೋಡಿ, 3 ಕುಕ್ಕರು, 5 ಲೀಟರ್, 3 ಲೀಟರ್, 2 ಲೀಟರ್. ಈ ಎಲ್ಲದಕ್ಕಿಂತಲೇ ಈ 2 ಲೀಟರ್ ಕುಕ್ಕರ್ ಮಾತ್ರ ನನಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ಒಂಥರ ಪುಟಾಣಿ ಪುಟಾಣಿ ಥರ ಬಟಾಣಿಯಾಗಿ ಚೆನ್ನಾಗಿದೆ. ಇದರಲ್ಲಿ ಏನು ಬೇಕಾದರೂ ಒಂದು ಅರ್ಧ ಗ್ಲಾಸ್ ರೈಸ್ ಮಾಡ್ಬೋದು, ಸ್ವಲ್ಪ ಚಿಕನ್ ಕರಿ ಮಾಡ್ಬೋದು, ಆಮೇಲೆ ಮೀನು ಫ್ರೈ ಮಾಡ್ತೀವಲ್ಲ ಮಸಾಲೆ ಫ್ರೈ ಹಾಕ್ಬಿಟ್ಟು ಅದನ್ನು ಸಹ ಮಾಡ್ಬೋದು. ಇನ್ನು ಇದರಲ್ಲಿ ಅಡುಗೆ ಏನು ಮಾಡಿಲ್ಲ ನಾನು. ಫಸ್ಟು ತೋರ್ಸೋಣ, ಒಂದು ವೀಡಿಯೋ ಮಾಡಿಬಿಟ್ಟು ಹಾಕೋಣ, ಆಮೇಲೆ ಬೇಕಾದರೆ ಮಾಡೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ದೆ. ಇವತ್ತಿಂದ ಶುರು ಮಾಡ್ತೀನಿ, ಯಾವುದ್ರಲ್ಲಾದರೂ ಒಂದರಲ್ಲಿ ಅಡುಗೆ ಮಾಡೇ ಮಾಡ್ತೀನಿ ಇವತ್ತು ನಾನು. ಆದರೂ ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳ್ಬಿಟ್ಟು. ವೆಯ್ಟ್ ಇದೆ, ನಿಜ ವೆಯ್ಟ್ ಇದೆ, ವೆಯ್ಟ್ ಇಲ್ಲದೆ ಏನಿಲ್ಲ, ವೆಯ್ಟ್ ಇದೆ, ಸಾಕು ನಮಗೆ. ತೀರಾ ಜಾಸ್ತಿ ನಾವು ಇದು ಮಾಡೋದಿಲ್ಲ, ನಮ್ಗೆ ಎಷ್ಟು ಅಡ್ಜಸ್ಟ್ ಆಗುತ್ತೆ ಅಷ್ಟು ತಗೋತೀವಿ ಅಷ್ಟೇ. ಇದು ನಿಮ್ಮ ಜೊತೆ ಹಂಚ್ಕೋಬೇಕಾಗಿತ್ತು, ಹಂಚ್ಕೊಂಡಾಗಿದೆ. ಮತ್ತು ಯಾರಾದರೂ ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ತುಂಬ ಹೃದಯದ ಧನ್ಯವಾದ ಇಷ್ಟೊತ್ತವರೆಗೂ ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ತುಂಬ thanks ನಿಮಗೆ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾವೇನೇ ವೀಡಿಯೋ ಹಾಕಿದ್ರೂ ನಿಮಗೆ ಬರುತ್ತೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. Thank you.